ಸಮೀಕ್ಷೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಆ ಎರಡರ ಅದು ಎಲ್ಲ ಒಂದು ಕಡೆಗೆ ಮಾಧ್ಯಮದಲ್ಲಿ ಏನು ಬಿಂಬಿತ ಆಗ್ತಾ ಇದೆ ಅಂತ ಹೇಳಿದ್ರೆ ಜಾತಿ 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 ಅಂತ ಹೇಳ್ತಾರೆ. ಇದು ಜಾತಿ ಅಂತಕ್ಕಂಥದ್ದಲ್ಲ, ಇದು ಒಂದು ಕ್ಲಾಸ್, ಅಂದ್ರೆ ಒಂದು ವರ್ಗ. ಅಂದ್ರೆ ಯಾರು ಅಂತ ಹೇಳಿದ್ರೆ ಕುಂಚಿಟಿಗರು ಒಂದು ವರ್ಗಕ್ಕೆ ಸೇರ್ತಾರೆ. ಕುಂಚಿಟಿಗರ ಆರ್ಥಿಕ ಸ್ಥಿತಿಗತಿಗಳೇನು ಅಂತಕ್ಕಂಥದ್ದನ್ನ ಬರೀ ಮಾಹಿತಿಯನ್ನ ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ನಮ್ಮಲ್ಲಿ ಎಲ್ಲ ಒಂದು ಕಡೆ ಕುಂಚಿಟಿಗರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕುಂಚಿಟಿಗರನ್ನ ಎಲ್ಲ ಸಂದರ್ಭದಲ್ಲೂ ಕೂಡ ಎಲ್ಲ ಆಯೋಗಗಳು ಕೂಡ ಆರು ಆಯೋಗಗಳು ಕೂಡ ಕುಂಚಿಟಿಗರು ಬೇರೆ ಅಂತಕ್ಕಂಥದ್ದೇ ಹೇಳ್ತಾ ಇದ್ರು. ಆದ್ರೆ ಹಾವನೂರು ಆಯೋಗ ಬಂತಲ್ಲ, ಹಾವನೂರು ಆಯೋಗ ಬಂದಾಗ ಕುಂಚಿಟಿಗರು ಕೂಡ ಒಕ್ಕಲಿಗರ ಅಂದ್ರೆ ವ್ಯವಸಾಯ ಮಾಡ್ತಕ್ಕಂಥವ್ರು, ಒಕ್ಕಲಿಗರ ಕ್ಯಾರೆಕ್ಟರ್ ಇರ್ತಕ್ಕಂಥದ್ದು, ಹಾಗಾಗಿ ಒಕ್ಕಲಿಗರ ಕೆಳಗೆ ಬರಬೇಕು ಅಂತೇಳಿ ತೀರ್ಮಾನ ಮಾಡಿ ಸೇರಿಸಿದ್ರು. ಆಗ ನಾವೆಲ್ಲರೂ ಕೂಡ ಒಪ್ಕೊಂಡ್ವಿ. ಅದಾದ ಮೇಲೆ ಕೇಂದ್ರ ಸರ್ಕಾರಕ್ಕೆ ಸೆಂಟ್ರಲ್ ಒ ಬಿ ಸಿಗೆ ರಾಜ್ಯ ಸರ್ಕಾರದಿಂದ ಶಿಫಾರಸು ಹೋಯ್ತು. ರಾಜ್ಯ ಸರ್ಕಾರದಿಂದ ಶಿಫಾರಸು ಹೋಗ್ಬೇಕಾದಾಗ ಒಕ್ಕಲಿಗ ಜಾತಿಯಲ್ಲಿ ಸೇರಿರ್ತಕ್ಕಂಥ ಆರು ಜಾತಿಗಳು ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥದ್ದು ಅಂತೇಳಿ ತೀರ್ಮಾನ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವ ಹೋಯ್ತು. ಅಲ್ಲಿ ಹೋದಾಗ ಪ್ರಸ್ತಾವ ಹೋದಾಗ ಅಲ್ಲಿ ಒಂದು ನ್ಯಾಷನಲ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಂತ ಇದೆ. ಆ ನ್ಯಾಷನಲ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಮುಂದೆ ಹೋಗಿ ತಕರಾರು ಮಾಡಿದವ್ರು ಯಾರು ಅಂದ್ರೆ ನಮ್ಮವರೇ. ಏನಂತ ತಕರಾರು ಮಾಡಿದ್ರು ಅಂದ್ರೆ ನಾವು ಒಕ್ಕಲಿಗರಲ್ಲ. ಯಾರು ಅಂತೇಳಿ ವಿ ಖ್ಯಾತಯ್ಯನವರು, ತಿಮ್ಮಯ್ಯನವರು, ಮೈಸೂರು ರಾಮಕೃಷ್ಣ, ಈ ಮೂರು ಜನ ಹೋಗಿ ಅರ್ಜಿ ಕೊಟ್ಟು ಬಂದಿರೋದು ಯಾರಿಗೂ ಗೊತ್ತಿಲ್ಲ, ಗೊತ್ತೂ ಆಗಿಲ್ಲ. ಆ ಅರ್ಜಿನಲ್ಲಿ ತೀರ್ಮಾನ ಮಾಡಿದ್ರು, ಇವರು ದ್ವಂದ್ವ ಇದೆ ಇದರಲ್ಲಿ, ಒಕ್ಕಲಿಗರಲ್ಲಿ ಇವರು ಬೇಡ ಅಂತ ಹೇಳ್ತಿದ್ದಾರೆ, ಅದರಿಂದ ಇವರು ಮುಂದುವರೆದಂಥ ಜನಾಂಗ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡಿದ್ರು. ಅದಾದ ಮೇಲೆ ನಮಗೆ ಗೊತ್ತಾಯ್ತು. ಅದಾದ ಮೇಲೆ ಕಾಪಿ ತಗೊಂಡು ನಾವು ಮುಂದಕ್ಕೆ ಹೋದ್ವಿ. ತಿರ್ಗಾ ಹೋಗಿ ಅವಾಗ ಒಂದು ಒಂದು ಪ್ರಶ್ನೆ ಬಂತು, ಹತ್ತು ವರ್ಷ ಆಗದಲೇ ನಾವು ಸಮೀಕ್ಷೆಯನ್ನು ಮಾಡೋಕ್ಕಾಗೋದಿಲ್ಲ, ಕುಂಚಿಟಿಗರನ್ನ ಹಿಂದುಳಿದ ವರ್ಗ ಅಂತೇಳಿ ತೀರ್ಮಾನ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಟ್ಟರು. ಅದಾದ ಮೇಲೆ ಇನ್ನೊಂದು ಆಯೋಗ ಬಂತು. ಇನ್ನೊಂದು ಆಯೋಗ ಬಂದು ಮುಂದೆ ಹೋದಾಗಲೂ ಕೂಡ ಕುಂಚಿಟಿಗರು ಮುಂದುವರೆದಂಥ ಜಾತಿ ಅಂತೇಳಿ ಅಲ್ಲೂ ರಿಜೆಕ್ಟ್ ಮಾಡಿದ್ರು. ಅದಾದ ಮೇಲೆ ಒಂದು ಕಮಿಷನ್ ಬಂತು, ಡೆಲ್ಲಿ ಚೀಫ್ ಜಸ್ಟಿಸ್ ಆಗಿದ್ದಂತಕ್ಕಂಥವರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಷನ್ ಆಯಿತು. ಆ ಸಂದರ್ಭದಲ್ಲಿ ನಾವು ಸುಮಾರು ಒಂದು ಹಿರಿಯೂರು ತಾಲೂಕು ಅವರೆಲ್ಲರೂ ಸೇರಿಕೊಂಡು ಒಂದು ಹದಿನೈದು ಇಪ್ಪತ್ತು ಜನ ಹೋಗಿ ಅದನ್ನು ಆ ಕಮಿಷನ್ ಮುಂದೆ ನಾವು ಮನವಿ ಮಾಡಿದ್ವಿ. ಕುಂಚಿಟಿಗರಿಗೆ ಅನ್ಯಾಯ ಆಗಿದೆ, ವಿದ್ಯಾಭ್ಯಾಸ ತೊಂದರೆ ಆಗಿದೆ, ಮುಂದಿನ ಪೀಳಿಗೆಗೆ ತೊಂದರೆ ಆಗಿದೆ, ಅವ್ರನ್ನ ಕೇಂದ್ರದ ಸರ್ಕಾರದ ಹಿಂದುಳಿದ ವರ್ಗದ ಪಟ್ಟಿನಲ್ಲಿ ಸೇರಿಸ್ಬೇಕು ಅಂತ ಹೇಳಿ ಹೇಳಿದಾಗ ಆಗ ನಮಗೆ ಅವ್ರು ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಡೆ ಆಯೋಗದ ಅಧ್ಯಕ್ಷರು, ನಾನು ಕೂಡ ಕಾನೂನು ಸಚಿವನಾಗಿದ್ದಾಗ ಅವರು ದೆಹಲಿ ಹೈಕೋರ್ಟ್ ಚೀಫ್ ಜಸ್ಟಿಸ್ ಆಗಿದ್ದರು. ಅವರು ಆಂಧ್ರ ಪ್ರದೇಶದವರು. ಆಂಧ್ರ ಪ್ರದೇಶದವರು ನಾನು ಆಂಧ್ರ ಪ್ರದೇಶಕ್ಕೆ ಹೋಗಿ ಅವ್ರ ಹತ್ರ ನಮ್ಮ ಸಮಸ್ಯೆ ಏನು ಅಂತಕ್ಕಂಥದ್ದು ಎಲ್ಲದೂ ಕೂಡ ವಿಚಾರಿಸುವಂಥ ಕೆಲಸವನ್ನು ಮಾಡಿದಾಗ ನಾನು ಸಹಾಯ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅದೇ ರೀತಿಯಾಗಿ ಯಾರಿಗೂ ಹೇಳಕ್ ಹೋಗ್ಬೇಡ, ನಾನು ಶಿಫಾರಸು ಮಾಡ್ತೇನೆ, ಅದು ರಾಷ್ಟ್ರಪತಿಗಳಿಗೆ ಹೋಗುತ್ತೆ, ರಾಷ್ಟ್ರಪತಿಗಳ ಅಂಕಿತ ಆಗಬೇಕು ಅಂತೇಳಿ. ಅಲ್ಲಿ ದೇಶದಲ್ಲಿ ಮುನ್ನೂರ ಅರವತ್ನಾಲ್ಕು ಜಾತಿಗಳು, ಆ ಮುನ್ನೂರ ಅರವತ್ತೊಂದು ಜಾತಿಗಳು ಈ ರೀತಿಯಾಗಿ ಹಿಂದುಳಿದ ವರ್ಗಕ್ಕೆ ಸೇರೋದಕ್ಕೆ ಪಟ್ಟಿಯಲ್ಲಿ ಇರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಯಾವುದೇ ರೀತಿಯಾದಂಥ ತೀರ್ಮಾನವನ್ನು ತಗೊಂಡಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಸನ್ಮಾನ್ಯ ದೇವೇಗೌಡರ ಹತ್ರನೂ ಕೂಡ ಹೋದೆ, ಕುಮಾರಸ್ವಾಮಿ ಅವ್ರ ಹತ್ರ ಹೋದೆ, ಎಲ್ಲ ಎಲ್ಲರ ಹತ್ರನೂ ಕೂಡ ಹೋದೆ. ಅದ್ರ ಸರಿಸಮಾನವಾಗಿ ನಾನು ಸಿದ್ದರಾಮಯ್ಯನವರ ಹತ್ರ ಹೋಗಿ ಸಚಿವ ಸಂಪುಟದ ಅನುಮೋದನೆಯನ್ನು ಮಾಡಿಸಿ ಇವರು ಹಿಂದುಳಿದ ವರ್ಗ ಪಟ್ಟಿಗೆ ಸೇರಬೇಕು ಅಂತಕ್ಕಂಥ ಶಿಫಾರಸನ್ನು ಕೂಡ ಮಾಡಿಸಿದೆ. ಮತ್ತೆ ಎರಡು ವರ್ಷದಲ್ಲಿ. ಅದಕ್ಕಿಂತ ಮುಂಚೆ ಎಸ್ ಎಂ ಕೃಷ್ಣ ಅವರಿದ್ದಾಗಲೂ ಕೂಡ ಶಿಫಾರಸು ಮಾಡಿದ್ವಿ. ಆದರೆ ಇದೆಲ್ಲ ತೊಂದರೆ ಆಗಿದ್ದು ಯಾರ್ದು ಅಂತ ಹೇಳಿದ್ರೆ, ನಮ್ಮವರೇ ಹೋಗಿ ನಾವು ಈ ಜಾತಿ ಸೇರಿಲ್ಲ ಅಂತ ಹೇಳಿ ವಾದ ಮಾಡಿದ್ದೆ ಒಂದು ಪ್ರಮುಖ ಆಯಿತು. ನೀವು ಇವತ್ತೆಲ್ಲ ಸೇರಿರ್ತಕ್ಕಂಥದ್ದು ಜಾತಿ ಸಮೀಕ್ಷೆ ಅಲ್ಲ, ದಯಮಾಡಿ ನಿಮ್ಮ ಮನಸ್ಸಾಗಿರುತ್ತೆ ತೆಗೆದಾಕಿ. ಜಾತಿ ಸಮೀಕ್ಷೆ ಅಲ್ಲ, ಇದು ವರ್ಗ, ವರ್ಗದ ಆರ್ಥಿಕ ಸ್ಥಿತಿ ಏನು ಅಂತಕ್ಕಂಥದ್ದು. ಕುಂಚಿಟಿಗ ಅಂತಕ್ಕಂಥದ್ದು ಒಂದು ವರ್ಗ. ದಯಮಾಡಿ ನಾನು ಹೇಳ್ತೀನಿ ನಿಮಗೆ, ಇವಾಗ ಈ ಸರಿ ಕಮಿಷನ್ ಅಲ್ಲಿ ಮೂರು ಭಾಗ ಕೊಟ್ಟಿದ್ದಾರೆ. ಒಂದು ರಿಲಿಜನ್, ಅಂದ್ರೆ ನೀನು ಹಿಂದೂನ ಮುಸ್ಲಿಮ ಕ್ರಿಶ್ಚಿಯನ್ನ ಅಂತ ಒಂದು. ಎರಡನೇದು ಜಾತಿ ಯಾವುದು, ಅದರಲ್ಲಿ ಇನ್ಯಾವುದು ಉಪಜಾತಿ ಯಾವುದು ಅಂತ ಹೇಳಿ ಮೂರು ಕೊಟ್ಟಿದ್ದಾರೆ. ಆ ಒಂದ್ರ ಒಂದು ಜಾತಿನಲ್ಲಿ ನೀವು ಕುಂಚಿಟಿಗರು ಅಂತ ಹೇಳಿ ಬಳಸ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ಯಾವುದೇ ಕಾರಣದಲ್ಲೂ ಕೂಡ ನೀವು ಕುಂಚಿಟಿಗ ಅಂತಲೇ ಬಳಸಬೇಕು. ಉಪಜಾತಿ ಅಂತ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಕಾರಣದಲ್ಲೂ ಕೂಡ ನೀವು ಬೆಡಗಳನ್ನ ಬಳಸಕ್ಕೆ ಹೋಗಬೇಡಿ. ಬೆಡಗಳನ್ನ ಬಳಸಿದ್ದೀರಿ, ಜೀರಿಗೆ ಕುಂಚಿಟಿಗರು, ಇನ್ಯಾವ್ಯಾವ ಕುಂಚಿಟಿಗರು ಅಂತೇಳಿ ಎಲ್ಲ ಬಡಿಗೆ ಮೇಲೆ ಬರ್ಸಿದ್ದಾರೆ. ಯಾವ ರೀತಿಯನ್ನು ಬಳಸ್ತಾರೆ, ಬರೀ ಕುಂಚಿಟಿಗ ಅಂತೇಳಿ ಬರ್ಸಿದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆ ವರ್ಗದಲ್ಲಿ ಆರ್ಥಿಕ ಸ್ಥಿತಿಗತಿ ಏನು ಅಂತಕ್ಕಂಥದ್ದನ್ನ ನಿಮ್ಮ ಹತ್ರ ಮಾಹಿತಿಯನ್ನು ತರ್ತಾರೆ. ಆ ಮಾಹಿತಿಯನ್ನು ಕೊಡೋದ ಆಧಾರದ ಮೇಲೆ ಅದು ಅಂತಿಮವಾಗಿ ಸರ್ಕಾರ ತೀರ್ಮಾನ ಮಾಡ್ತದೆ, ಹಿಂದುಳಿದ ವರ್ಗಕ್ಕೆ ಸೇರಿದರೋ ಇಲ್ಲವೋ ಅಂತಕ್ಕಂಥದ್ದು. ಆದ್ರೆ ಅದು ಅದು ಇದು ಒಕ್ಕಲಿಗ ಜಾತಿ ಮೇನ್ ಜಾತಿ ಇದೆಯಲ್ಲ, ಅದನ್ನು ಆಧರಿಸ್ತಾರ ಅಂತ ಹೇಳಿದ್ರೆ ಅದನ್ನೆಲ್ಲ ಈ ವರ್ಗಗಳು ಎಲ್ಲವೂ ಇದೆಯಲ್ಲ ಅವೆಲ್ಲದನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಈ ಕುಂಚಿಟಿಗ ಅಂತೇಳಿ ಬರ್ಸೋದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ತೊಂದರೆ ಆಗೋದಿಲ್ಲ. ಅದ್ರ ಜೊತೆಗೆ ಒಂದು ಎಲ್ಲ ಒಂದು ಕಡೆಗೆ ರಾಜಕೀಯವಾದಂಥ ಶಕ್ತಿಯನ್ನ ನಾವು ನೋಡ್ತೀವಿ. ಈಗ ಆರು ಆಯೋಗಗಳು ಬಂದವು. ಆರು ಆಯೋಗ ಬಂದಾಗ ವೆಂಕಟಸ್ವಾಮಿ ಆಯೋಗ ಬಂದಂಥ ಸಂದರ್ಭದಲ್ಲಿ ತೊಂಬತ್ನಾಲ್ಕರಲ್ಲಿ ಆಗ ಇದು ಒಕ್ಕಲಿಗರನ್ನ ಮುಂದಕ್ಕೆ ಹಾಕಿ ಅಂದ್ರೆ ಮುಂದುವರೆದ ಜನಾಂಗ ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಅಂತಕ್ಕಂಥ ವದಂತಿ ಬಂದ ಹಿನ್ನೆಲೆಯಲ್ಲಿ ಬಾಲಗಂಗಾಧರ ಸ್ವಾಮೀಜಿಗಳು ಕಬ್ಬನ್ ಪಾರ್ಕ್ನಲ್ಲಿ ಒಂದು ಮೀಟಿಂಗ್ ಕರೆದ್ರು. ಇಡೀ ಬಹುಶಃ ಅಂಥ ಸಭೆನ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ಸಭೆಯಲ್ಲಿ ದೇವೇಗೌಡರು ಇದ್ರು, ನಾನು ಕೂಡ ಇದ್ದೆ, ಎಸ್ ಎಂ ಕೃಷ್ಣ ಅವರು ಕೂಡ ಇದ್ರು. ನಾವೆಲ್ಲರೂ ಕೂಡ ಇದ್ದಾಗ ಆ ಅದು ಆಯೋಗದಲ್ಲಿ ಬಂದಂತ ಶಿಫಾರಸನ್ನ ತಿರುಗಿಸಿ ಒಕ್ಕಲಿಗರು ಅವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಆದೇಶ ಮಾರನೇ ದಿವಸ ಬಂತು ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಾಗಿ. ಅಂದ್ರೆ ಎಲ್ಲಿವರೆಗೂ ಕೂಡ ಸಮುದಾಯಕ್ಕೆ ಅವರು ಸಹಾಯವನ್ನು ಮಾಡಬೇಕಾದಾಗ ರಾಜಕೀಯವಾದಂಥ ಇಚ್ಛಾಶಕ್ತಿಯನ್ನು ಇಲ್ದಲೇ ಇದ್ರೆ ನಮ್ಮ ಪೀಳಿಗೆಗೆ ತೊಂದರೆ ಆಗ್ತದೆ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕು. ತೊಂಬತ್ನಾಲ್ಕರಲ್ಲಿ ಆಗಿದ್ದಂಥದ್ದು ಈಗ ಇಪ್ಪತ್ತೈದು ಅಂದ್ರೆ ಮೂವತ್ತು ವರ್ಷ ಆಯ್ತು. ಮೂವತ್ತು ವರ್ಷಕ್ಕೊಂದು ಸಾರಿ ಈ ರೀತಿಯಾದಂಥ ಸಮೀಕ್ಷೆಗಳು ಬರ್ತದೆ. ಈ ಮಾಡ್ತಕ್ಕಂಥ ಸಮೀಕ್ಷೆ ಇವತ್ತು ಇನ್ನು ಮೂವತ್ತು ವರ್ಷದವರೆಗೂ ಕೂಡ ಇದೇ ಇರ್ತದೆ. ಇನ್ನು ಮೂವತ್ತು ವರ್ಷದಲ್ಲಿ ನಮ್ಮ ಪೀಳಿಗೆ, ನಮ್ಮ ಮಕ್ಕಳಿಗೆ ಏನಾಗ್ತದೆ ಅಂತಕ್ಕಂಥದ್ದಕ್ಕೆ ಒಂದು ಉದಾಹರಣೆಯನ್ನು ಹೇಳ್ತೇನೆ. ತಡಕಲೂರು ತಡಕಲೂರಲ್ಲಿ ಅರುಣ ಅಂತೇಳಿ ಒಬ್ಬಳು U P S C exam ಮಾಡಿದ್ಲು. ಕಲ್ಪಶ್ರೀ ಅಂತೇಳಿ ಸಿರಾದಲ್ಲಿ ಟೌನಲ್ಲಿ ಕಲ್ಪಶ್ರೀ ಒಬ್ಳು ಮಾಡಿದ್ಲು. ಹೊಸದುರ್ಗದಲ್ಲಿ ಒಬ್ಬ, ಅವರ ಹೆಸರು ಎಂಥದ್ದು, ಎಂಥದ್ದು ನಾಗರಾಜ್ ಅಂತಲೇನೋ, ಅವರೊಬ್ರು ಮಾಡಿದ್ರು. ಮೂರು ಜನ ಯು ಪಿ ಎಸ್ ಸಿ ಬಂದರು. ನಾನು ದೆಹಲಿಯಲ್ಲಿ ಇದ್ದು ಅವರ ಅವರನ್ನ ಯೋಗಕ್ಷೇಮವನ್ನು ನೋಡ್ಕೊಳ್ಳೋದ್ರ ಜೊತೆಗೆ ಮೂರು ಜನಕ್ಕೂ ಸಹಾಯ ಆಗ್ತದೆ ಅಂತ ಹೇಳಿ ಕಾದಿದ್ದೆ. ಆದ್ರೆ ಎಲ್ಲೋ ಒಂದು ಕಡೆಗೆ ಕುಂಚಿಟಿಗ ಅಂತ ಹೇಳಿ ಬರ್ಸಿದ್ದು ಇಬ್ಬರಿಗೆ ಸಹಾಯ ಆಗಲಿಲ್ಲ.
ಕಾರಣ ಅಂತ ಹೇಳಿದ್ರೆ ಕುಂಚಿಟಿಗ ಅದು ಹಿಂದುಳಿದ ವರ್ಗದ ಪಟ್ಟಿನಲ್ಲಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಆಗ್ಲಿಲ್ಲ. ಆದ್ರೆ ಕಲ್ಪಶ್ರೀ I A S ಆದ್ಲು ಹೇಗೆ ಅಂತ ಹೇಳಿದ್ರೆ ಅವಳು ಜನರಲ್ ಮೆರಿಟ್ ಅಲ್ಲಿ ಬಂದ್ಲು, ಬ್ರಾಹ್ಮಣರ ಜೊತೆ ಲಿಂಗಾಯತರ ಜೊತೆ ಪೈಪೋಟಿ ಮಾಡಿ ಬರುವಂತ ಕೆಲಸವನ್ನು ಮಾಡಿದ್ರು. ಆ ಶಕ್ತಿ ಎಲ್ಲರಿಗೂ ಕೂಡ ಇರೋದಿಲ್ಲ. ಬಹುಶಃ ಅವಳು ಕುಂಚಿಟಿಗ ಅಂತ ಬರ್ಸ್ಕೊಂಡಲ್ಲೇ ಒಕ್ಕಲಿಗ ಅಂತ ಇದ್ದಿದ್ರೆ ಅವಳು I A S ಆಗ್ತಿದ್ಲು, ಅವನ ವಾಸ್ತುರ್ಗದವನು ಕೂಡ I P S ಆಗಿದ್ದಾನೆ ಈಗ, ಅವನು I A S ಆಗ್ತಿದ್ದ. ಇದನ್ನ ನಾವು ಲೆಕ್ಕ ಹಾಕ್ಬೇಕಾಗಿರತಕ್ಕಂಥದ್ದು. ನಾವು ನಮ್ಮ ಮಕ್ಕಳ ಭವಿಷ್ಯ ಯಾವುದೋ ರೀತಿಯಲ್ಲಿ ಆಗ್ಬೇಕಪ್ಪ. ಈಗ ನಾವು ನಾವೆಲ್ಲ ಒಂದ್ ಕಡೆ ಕೆಲಸ ಕೊಡ್ಬೇಕು ಅಂತಂದ್ರೆ ಸರ್ವಸಾಮಾನ್ಯವಾಗಿ ನಾನು ನೋಡ್ತೇನೆ, ನಾನು ಯು ಪಿ ಎಸ್ ಸಿನಲ್ಲಿ ಇನ್ನೊಂದರಲ್ಲಿ ನಾನು ಕಾನೂನು ಮಂತ್ರಿ ಆಗಿದ್ದೇನೆ, ಇದೆಲ್ಲದೂ ಗೊತ್ತಿರ್ತಕ್ಕಂಥದ್ದು. ನಮ್ಮ ಹತ್ರ ಬರೋರು ಜನ ಏನಂತ ಹೇಳಿದ್ರೆ, ನಮಗೆ ದುಡ್ಡು ಖರ್ಚಾದ್ರೂ ಆಗ್ಲಿ, ನಮಗೆ ಕೆಲಸ ಕೊಡಿಸಿ, ಇದ್ರಲ್ಲಿ ಕೊಡಿಸಿ ಅಂತೇಳಿ. ಯಾರಿಗೂ ಸಹಿತ ಎನ್ಕರೇಜ್ ಮಾಡಲಿಲ್ಲ. ಕೈಲಾಗವಷ್ಟು ಸಹಾಯವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಅದು ಬೇರೆ, ನಾವಿರೋದ್ರಿಂದ ಅದು ಆಗಿರ್ಬೋದು. ಆದ್ರೆ ಸಾಮೂಹಿಕವಾಗಿ ಸಮುದಾಯಕ್ಕೆ ಸಹಾಯ ಆಗಬೇಕು ಅನ್ನೋದಾದ್ರೆ ಎಲ್ಲೋ ಒಂದು ಕಡೆಗೆ ನಮ್ಮ ಕ್ಲಾಸ್, ವರ್ಗ, ವರ್ಗದ ಯಾವ ವರ್ಗದಲ್ಲಿದ್ದೇವೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಕುಂಚಿಟಿಗ ಅಂತಕ್ಕಂಥದ್ದು ಒಂದು ವರ್ಗ ಆಗ್ತದೆ. ಆರ್ಥಿಕವಾಗಿ ಸಾಮಾಜಿಕ ಸಮೀಕ್ಷೆಯಲ್ಲಿ ಅಲ್ಲಿ ಹಿಂದುಳಿದ ಅಂತ ಬಂದರೆ ಅದನ್ನ ಸೇರ್ಸೋದಕ್ಕೆ ಬರ್ತದೆ. ಅಕಸ್ಮಾತ್ ಬರ್ಲಿಲ್ಲ ಅಂತ ಇಟ್ಕೊಳಪ್ಪ, ಕುಂಚಿಟಿಗರಲ್ಲಿ ಎಲ್ಲರೂ ಓದಿದ್ದಾರೆ, ಎಲ್ಲ ವಿದ್ಯಾವಂತರಿದ್ದಾರೆ, ಎಲ್ಲ ಬಿ ಇ ಓದಿದ್ದಾರೆ. ಅವಾಗ ಏನಾಗುತ್ತೆ, ಕೆ ಪಿ ಎಸ್ ಸಿನಲ್ಲಿ ಯಾರ್ಯಾರು ಯಾವ್ಯಾವ ಜಾತಿನಲ್ಲಿ ಎಷ್ಟು ಜನ ಸೆಲೆಕ್ಟ್ ಆಗಿದ್ದಾರೆ ಅಂತಕ್ಕಂಥ ಅಂಕಿಅಂಶವನ್ನು ತಗೊಂತಾರೆ. ಕೆ ಪಿ ಎಸ್ ಸಿ ತಗೊಂಡಾಗ ಸ್ವಾಭಾವಿಕವಾಗಿ ಕುಂಚಿಟಿಗರು ಮೇಲೆ ಬರ್ತಾರೆ. ಎಲ್ಲೋ ಒಂದು ಕಡೆಗೆ ನಮ್ಗೆ ಹಿಂದುಳಿದ ವರ್ಗದ ಪಟ್ಟಿಯಿಂದ ಹೊರಬರುವಂತಹ ಒಂದು ಸಂದರ್ಭವನ್ನು ಕೂಡ ಇರ್ತದೆ. ಇದನ್ನು ಯೋಚನೆ ಮಾಡಬೇಕು. ಈಗ ಬಾಲಗಂಗಾಧರ ಸ್ವಾಮಿಗಳು ಅವತ್ತು ಸಭೆಯನ್ನು ಕರೆದು ರಾಜಕೀಯವಾದಂಥ ಇಚ್ಛಾಶಕ್ತಿಯನ್ನು ಅವರು ತೋರಿಸ್ತಾ ಇದ್ದಿದ್ರೆ ಅವತ್ತು ಒಕ್ಕಲಿಗರು ಕೂಡ ಇರಲಿಲ್ಲ. ಇವತ್ತು ಎಲ್ಲೋ ಒಂದು ಕಡೆಗೆ ನಾವು ಯಾರ ಜೊತೆಲಿದ್ರೆ ಹೋಗ್ಬೇಕು, ಒಂದು ಪಕ್ಷ ಹೆಚ್ಚು ಕಡಿಮೆ ಆದಂತ ಸಂದರ್ಭದಲ್ಲಿ ನಾವು ಯಾವ ರೀತಿ ಹೋಗ್ಬೇಕು ಅಂತಕ್ಕಂಥದ್ದನ್ನ ಯೋಚನೆ ಮಾಡೋದಕ್ಕೋಸ್ಕರ ನಾವು ಇಲ್ಲಿರ್ತಕ್ಕಂಥದ್ದು. ದಯಮಾಡಿ ನಾನು ಹೇಳ್ತೀನಿ, ಒಬ್ಬೊಬ್ಬರದು ಒಂದೊಂದು ದಾರಿ ಆಗ್ಬಾರ್ದು. ಹನುಮಂತನಾಥ ಸ್ವಾಮೀಜಿಗಳು ಒಂದೇ ಹೇಳ್ತಾರೆ, ಅವ್ರು ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಕುಂಚಿಟಿಗರು ನಿಜ ನಾವು ಒಪ್ತೇವೆ, ಅದರಲ್ಲಿ ಏನೂ ಬದಲು ಮಾಡ್ಬೇಕಾಗಿಲ್ಲ. ಮೂಲತಃ ನಾವು ಕುಂಚಿಟಿಗರೇ. ಆದ್ರೆ ಬೇರೆ ಬೇರೆ ಸಂಘಗಳು ಸಂಸ್ಥೆಗಳು ಒಬ್ಬೊಬ್ಬರು ಒಂದೊಂಥರ ಹೇಳ್ತಾರೆ. ದಯಮಾಡಿ ನಾನು ಹೇಳ್ತೀನಿ, ಎಲ್ಲರಿಗೂ ನಾನು ಕೈ ಮುಗಿದು ಕೇಳ್ತೀನಿ, ನಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ರಾಜಕೀಯವಾದಂಥ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಬೇಕಾದಾಗ ನಾವು ನಮ್ಮ ಮಕ್ಕಳಿಗೆ ಒಳ್ಳೇದಾಗದಾದ್ರೆ ನಾವು ಒಂದು ಜಾತಿಯ ಜೊತೆಯಲ್ಲಿ ಗುರುಸ್ಕೊಳ್ಳೋದ್ರಲ್ಲಿ ತಪ್ಪೇನಾಗ್ತದೆ? ನೀವು ಯೋಚನೆ ಮಾಡಿ. ಅದನ್ನೇನು ನಾವು ಜಾತಿಗೆ ಸೇರಲಿಲ್ಲ, ನಾವು ಕುಂಚಿಟಿಗರಾಗೇ ಇರ್ತೀವಿ, ಕುಂಚಿಟಿಗರಲ್ಲೇ ಮದುವೆ ಮಾಡ್ಕೋತೀವಿ. ಹೆಚ್ಚು ಕಮ್ಮಿ ಮದುವೆ ಮಾಡೋದಾದ್ರೆ ಒಕ್ಕಲಿಗರನ್ನು ಮದುವೆ ಮಾಡ್ತಾರೆ. ಈ ಕಣ್ಮುಚ್ಕೊಂಡು ಒಕ್ಕಲಿಗರನ್ನು ಮದುವೆ ಮಾಡ್ಕೊಂತವ್ರೆ. ಆದ್ರೆ ನಾವು ಎಲ್ಲ ಒಂದು ಕಡೆಗೆ ಉದ್ಯೋಗದ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಇನ್ನು ಮೂವತ್ತು ವರ್ಷಗಳ ಕಾಲ ನಮ್ಮನ್ನು ಕಾಪಾಡ್ತಕ್ಕಂಥ ಸಮೀಕ್ಷೆ ಅಂದ್ರೆ ಈ ಸಮೀಕ್ಷೆ. ಈ ಸಮೀಕ್ಷೆ ನಾನು.